ನಮಸ್ಕಾರ, ಈ ಒಂದು ವಿಶೇಷ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ 6 ವಿಡಿಯೋಗಳ ಈ ಸ್ಪರ್ಧೆಗೆ ಬಹುಮಾನವನ್ನು ವಿಜೇತರಿಗೆ ತಲುಪಿಸಿದಂಥ ಸಾಕ್ಷಿಯನ್ನು ನಾನು ನಿಮ್ಗೆ ಕೊಡಲಿಕ್ಕಿದ್ದೇನೆ. ನೀವೇ ನೋಡಿದ ಹಾಗೆ ನಿಮ್ಮ ಒಂದು ಸರಿಯಾದ ಕಾಮೆಂಟ್ ನಿಮಗೆ 2,000 ರೂಪಾಯಿ ಬಹುಮಾನ ತಂದುಕೊಡುತ್ತದೆ, ಪ್ರಯತ್ನಿಸಿ ಎಂಬುದಾಗಿರುವಂಥ ಒಂದು ವಿಡಿಯೋವನ್ನು ಪೀಠಿಕೆ ಅನ್ನೋ ಹೆಸರಲ್ಲಿ ಹಾಕಿದ್ದೆ. ನೆಕ್ಸ್ಟ್ ಸ್ಪರ್ಧೆ ಪ್ರಾರಂಭವಾಗಿತ್ತು. ಭಾಗ 1, ಇದರಲ್ಲಿ 20 ಶಬ್ದಗಳಿದ್ವು. ಭಾಗ 2, ಭಾಗ 3, ಹಾಗೆ ಭಾಗ 4, ಹಾಗೆ ಭಾಗ 5. ಈ 5 ಸ್ಪರ್ಧೆಗೆ ಈಗ ವಿಜೇತರು ಯಾರು ಅನ್ನೋದನ್ನು ನಾವು ಕಂಡುಕೊಂಡಿದ್ದೇವೆ. ಆ ಪ್ರಕಾರವಾಗಿ ಅವರಿಗೆ ನಾವು ಬಹುಮಾನ ಹಣವನ್ನು ತಲುಪಿಸಿದ್ದಾಗಿದೆ. ಹಾಗಾಗಿ ನಾನು ಈ ಎಲ್ಲ ವಿಡಿಯೋಗಳು ಸ್ಪರ್ಧೆ ಮುಗಿದಿರುವುದರಿಂದ ಪ್ರಾಮಾಣಿಕವಾಗಿ ನನ್ನ ಥಂಬ್ನೇಲ್ನಲ್ಲಿ ನಾನು ಈ 5ನೇ ವಿಡಿಯೋಗೆ ಏನು ಬರೆದಿದ್ದೆ ನೋಡ್ರಿ, ಆ ಥರ ಬರೀಲಿಕ್ಕಿದ್ದೇನೆ. ಏನು ಬರೆದಿದ್ದೇನೆ ನೋಡ್ರಿ, ಸ್ಪರ್ಧೆ ಮುಗಿದಿದೆ, ಬಹುಮಾನ ವಿತರಿಸಲಾಗಿದೆ. ಯಾಕಿದ್ದೇನೆ ಈಗ ಬೇಗನೆ ಬಹುಮಾನ ಹಣವನ್ನು ಹೇಗೆ ನಾವು ವಿತರಿಸಿದ್ದೇವೆ ಅನ್ನೋದ್ರ ಬಗ್ಗೆ ಹೋಗೋಣ. ನೋಡಿ, ನಿನ್ನೆ ಅಂದರೆ ದಿನಾಂಕ 22 ನವೆಂಬರ್ 2025 ಸಾಯಂಕಾಲ 7 ಗಂಟೆಗೆ ನಾನು ಶೆಡ್ಯೂಲ್ ಇಟ್ಟಿದ್ದೆ. ವಿಡಿಯೋ ಪ್ರಸಾರ ಆಗಲಿಕ್ಕೆ ಪ್ರಾರಂಭಿಸಿತು. 7:10 ಅಥವಾ 7:12 ಆ ವಿಡಿಯೋ ನಡೀತು. ಆವಾಗ ಒಂದು 4-5 ಜನ ವ್ಯೂಸ್ ಇತ್ತು. ಅಷ್ಟು ಜನ ಅದನ್ನು ನೋಡ್ತಾ ಇದ್ರು. ಯಾರಿಂದ ಯಾವಾಗ ನನಗೆ ಸರಿಯಾದ ಒಂದು ಶಬ್ದ ಬರ್ತದೆ, ಯಾರು ವಿಜೇತರಾಗ್ತಾರೆ ಅನ್ನೋಂಥ ಕುತೂಹಲದಿಂದ ನಾನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಾಯ್ತಾ ಇದ್ದೆ. ಸುಮಾರು 7:25, 7:30 ಆಗಿರ್ಬೋದು. ಈ ಚೈತ್ರ ಪವಾರ್ J9W ಅನ್ನೋ ಐಡಿಯಿಂದ ನನಗೆ ಆ ಶಬ್ದ ಬಂತು. ಸಂತ ಅನ್ನುವಂಥ ಶಬ್ದವೇ ನಿಜವಾದ ವಿಜೇತರಾಗಿಸುವಂಥ ಶಬ್ದ. ಆ ಶಬ್ದ ಬಂದ್ಕೊಳ್ಳೋದು ನನಗದು ಆಗುತ್ತೆ, ಮತ್ತಿನ್ನು ಯಾರಿಗೂ ಕಾಯುವ ಅಗತ್ಯ ಇಲ್ಲ. ಯಾಕಂದರೆ ಮೊದಲ ಸರಿಯಾದ ಕಾಮೆಂಟ್ ಬಂತು ಅಂದರೆ ಅವರು ವಿಜೇತರು ಅಂತಾನೆ ಅರ್ಥ. ನಾನು ಅದಕ್ಕೆ ಏನು ಬರೆದಿದ್ದೇನೆ, ಅಭಿನಂದನೆಗಳು. ಈ ದೀಪಕ್ ಲಕ್ಷ್ಮಿ ಒಂದು ಇದೆಯಲ್ಲ, ನನ್ನ ಯೂಟ್ಯೂಬ್ನ ID ಅದು, ನನ್ನ ಫೋಟೋ ಇದೆ ಅದರಲ್ಲಿ. ಅಲ್ಲಿ ನಾನು ಬರೆದೆ, ಅಭಿನಂದನೆಗಳು ಚೈತ್ರ ಪವಾರ್ ಅವರೇ, ನೀವು ವಿಜೇತರು. ಸಂತ ಸರಿಯಾದ ಶಬ್ದ. ಎರಡನೇ ಭಾಗದ ಎರಡನೇ ಜವಳಿ ಶಬ್ದ ಮತ್ತು ಐದನೇ ಭಾಗದ ಒಂಬತ್ತನೆಯ ಜವಳಿ ಶಬ್ದ ಇದಾಗಿತ್ತು. ಅಂದರೆ ನಿಮ್ಗೆ ಈಗೆಲ್ಲ ಗೊತ್ತೇ ಇದೆ, ಪೀಠಿಕೆ ಅನ್ನುವಂಥ ವಿಡಿಯೋ 14ನೇ ತಾರೀಕು ಪ್ರಸಾರ ಆಗಿತ್ತು. ಆಮೇಲೆ 18ರಿಂದ 22ರವರೆಗೆ ಪ್ರತಿ ದಿವಸ ಸಾಯಂಕಾಲ 7 ಗಂಟೆಗೆ ಒಂದೊಂದು ವಿಡಿಯೋ ಹಾಗೆ 5 ವಿಡಿಯೋಗಳು ಪ್ರಸಾರ ಆಗಿದ್ವು. ಆ ಶಬ್ದಗಳು ಹೇಗೆ ಅನ್ನೋದನ್ನು ನೀವು ಪೀಠಿಕೆ ಅನ್ನೋ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಆವಾಗ ನಾನೇನು ಮಾಡಿದೆ, ನಾನು ನಂಬರ್ ಕೊಟ್ಟೆ, ವಾಟ್ಸಪ್ ಮೂಲಕ ಸಂಪರ್ಕಿಸಿ. ನಾನು ಒಂದು ನಂಬರ್ ಅಂದರೆ ಒಂದು ಪಾಸ್ವರ್ಡ್, ಅದು ಅವರೇ ಅಂತ ನನಗೆ ಗೊತ್ತಾಗಬೇಕಲ್ಲ, ನಾನು ಒಂದು ನಂಬರ್ ಕೊಡುತ್ತೇನೆ, ಅದನ್ನು ನಿಮ್ಮ ಐಡಿಯಲ್ಲಿ ಕಮೆಂಟ್ ಮಾಡಿ, ಆಗ ನಿಮಗೆ ಹಣವನ್ನು ವರ್ಗಾಯಿಸುವ ವ್ಯವಸ್ಥೆ ಮಾಡುತ್ತೇನೆ. ಧನ್ಯವಾದಗಳು, ಶುಭವಾಗಲಿ. ಒಂದು ವ್ಯವಸ್ಥೆ ಇದು. ನಾನು ಕೂಡ ತಿಳಿದವ್ರ ಹತ್ರ ವಿಷಯನ ಅರ್ಥಕೊಂಡಿದ್ದೆ, ಹೇಗೆ ಅವರನ್ನು ಕಂಡುಹಿಡಿಯೋದು ಅಂತೇಳಿ. ಅವರೇನು ಹೇಳಿದರು ಅಂದರೆ, ನೀವು ನಿಮ್ಮ ನಂಬರ್ ಅಥವಾ ಇಮೇಲ್ ID ಕೊಡಿ, ಅದಕ್ಕೆ ಅವರು ಪ್ರತಿಕ್ರಿಯೆ ಕೊಡಲಿ, ಆಮೇಲೆ ನೀವೊಂದು ಪಾಸ್ವರ್ಡ್ ಕೊಡಿ ಅವರಿಗೆ. ಯಾಕಂದರೆ ಅವ್ರ ನಂಬರಿಂದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಆ ಕಮೆಂಟಲ್ಲಿ ಅವರ ID ಅಷ್ಟೇ ಇರುತ್ತೆ. ಆ ID ಮತ್ತು ಆ ನಂಬರ್ ಕಾಂಟ್ಯಾಕ್ಟ್ ಮಾಡೋದವರು ಒಬ್ಬರೇ ಅಂತ ಗೊತ್ತಾಗಬೇಕು ಅಂತೇಳಿ ಒಂದು ಪಾಸ್ವರ್ಡ್ ಕೊಡಿ, ಅದನ್ನು ಅವರು ಆ ಕಮೆಂಟ್ ಅಡಿಯಲ್ಲಿ ಶೇರ್ ಮಾಡಲಿ. ಆವಾಗ ಅದೇ ನೀವು ಕೊಟ್ಟಿದ್ದ ಪಾಸ್ವರ್ಡೇ ಅಲ್ಲಿ ಶೇರ್ ಆಯಿತು ಅಂದರೆ ಆವಾಗ ಆ ನಂಬರಿಗೆ ನೀವು ದೃಢವಾಗಿ ಬಹುಮಾನ ಕಳಿಸ್ಬೋದು, ಅವರೇ ಅಂತ ನೀವು ನಂಬ್ಕೋಬೋದು ಅಂತ ನನಗೊಬ್ಬರು ತಿಳಿದವರು ಹೇಳಿದರು. ಆ ಪ್ರಕಾರ ನಾನು ಅವರಿಗೆ ವಾಟ್ಸಪ್ಪಿಂದ ವಿಚಾರ ಕೂಡ ನಿಮಗೆ ಈಗ ತಿಳಿಸ್ಕೊಡ್ತೇನೆ ನೋಡಿ.
ಈ ಥರ ವಾಟ್ಸಪ್ಪಲ್ಲಿ ಅವರಿಗೆ ಈ ನಂಬರನ್ನು ಕಳಿಸಿದ್ದೆ, 2212@2023 ಅಂತ ನಾನು ವಾಟ್ಸಪ್ಪಲ್ಲಿ ಕಳಿಸಿದ್ದನ್ನೇ, ನಾನೇ ಕಳಿಸಿದ ನಂಬರ್ ಅದು. ಅವರು ಇಲ್ಲೀಗ ಅವ್ರದೇ ಐಡಿಯಲ್ಲಿ ರಿಟರ್ನ್ ಹಾಕಿದ್ರು ಅಲ್ವಾ. ರಿಟರ್ನ್ ಹಾಕಿದ ತಕ್ಷಣ ನನಗೆ ಗೊತ್ತಾಯಿತು, ನಾನು ವೇಟ್ ಮಾಡ್ತಾನೆ ಇದ್ದೆ. ನಾನು ಕಳಿಸಿದ ಗೌಪ್ಯ ಸಂಖ್ಯೆಯನ್ನೇ ನೀವು ಕಮೆಂಟ್ ಮಾಡಿದ್ದರಿಂದ ನನ್ನನ್ನು ವಾಟ್ಸಪ್ಪಲ್ಲಿ ಸಂಪರ್ಕಿಸಿದವರು ನೀವೇ ಎಂಬುದಾಗಿ ನನಗೆ ಖಚಿತವಾಯಿತು. ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇ ನಂಬರನ್ನು ನನಗೆ ವಾಟ್ಸಪ್ ಮೂಲಕ ನಾನು ಕೊಟ್ಟ ನಂಬರ್ಗೆ ಕಳುಹಿಸಿ. ನಾನು ಬಹುಮಾನದ 2,000 ರೂಪಾಯಿ ಹಣವನ್ನು ನಿಮಗೆ ವರ್ಗಾಯಿಸುತ್ತೇನೆ. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಿಮ್ಮ ಹೆಸರು ಮತ್ತು ಊರನ್ನು ಇಲ್ಲಿ ಕಮೆಂಟ್ ಮಾಡಬಹುದಾ? ಯಾಕಂದರೆ ಮೇಡಮ್ ಅವರು ಚೈತ್ರ ಅಂತ, ಅವರಿಗೆ ನಾನು ಹೆಸರೇನು, ಎಲ್ಲಿದ್ದೀರಿ ಅಂತ ಕೇಳೋದು ಅಷ್ಟೊಂದು ಚೆನ್ನಾಗಿರಲ್ಲ ಅಂಥೇಳಿ ಅಭ್ಯಂತರವಿಲ್ಲದಿದ್ದರೆ ಅಂತ ಹಾಕಿದ್ದೆ. ಕಮೆಂಟ್ ಮಾಡಬಹುದಾ? ಜೊತೆಗೆ ಈ ಸ್ಪರ್ಧೆ ನಿಮಗೆ ಹೇಗೆ ಅನ್ನಿಸಿತು ಎಂಬುದಾಗಿ ತಿಳಿಸಿ. ಅದೇ ರೀತಿ ಹಣ ನಿಮಗೆ ತಲುಪಿದ ಕೂಡಲೇ ಇಲ್ಲಿ ತಲುಪಿದ ಬಗ್ಗೆ ಪ್ರಕಟಪಡಿಸಿದರೆ ಇತರ ವೀಕ್ಷಕರಿಗೆ ಬಹುಮಾನವನ್ನು ವಿಜೇತರಿಗೆ ತಲುಪಿಸಲಾಗಿದೆ ಎಂಬುದು ತಿಳಿದು ಬರುತ್ತದೆ. ಇದರಿಂದ ಮುಂದಿನ ಸ್ಪರ್ಧೆಯಲ್ಲಿ ಇತರರು ಕೂಡ ಭಾಗವಹಿಸಲು ಅವರಿಗೆ ಒಂದು ವಿಶ್ವಾಸ ಮೂಡುತ್ತದೆ. ಧನ್ಯವಾದಗಳು ಅಂತ ಬರುತ್ತೆ. ಯಾಕಂದ್ರೆ ಈ ಥರದವು ಭಾಳಷ್ಟು ಬಂದೋಗಿದ್ದಾವೆ, ಎಲ್ಲರೂ ಕೂಡ ಇದ್ರ ಮೇಲೆ ವಿಶ್ವಾಸನೇ ಇಡೋದಿಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಆದರೆ ನನ್ನ ಉದ್ದೇಶ ಅದಿರಲಿಲ್ಲ, 2,000 ರೂಪಾಯಿನ ಉಳಿಸ್ಕೋಬೇಕು ಅಂತ ಉದ್ದೇಶ ನನಗಿರಲಿಲ್ಲ. ಇದರ ಉದ್ದೇಶಗಳು ಹಲವಾರಿತ್ತು. ಒಂದು, ಕನ್ನಡವನ್ನು ಸರಿಯಾಗಿ ಬರೀಲಿಕ್ಕೆ ಈ ಸಾಫ್ಟ್ವೇರ್ ಯುಗದಲ್ಲಿ ಜನರಿಗೆ ಕಲಿಸಬೇಕು, ಕನ್ನಡ ಶಬ್ದಗಳ ಬಗ್ಗೆ ಒಂದು ಆಸಕ್ತಿ ಬರಬೇಕು. ಹಾಗೆ ನೀವು ಅಂದ್ಕೊಳ್ಳುವ ಹಾಗೆಯೇ ನನಗೂ ಕೂಡ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು, ವ್ಯೂಸ್ ಜಾಸ್ತಿ ಆಗಬೇಕು ಅನ್ನೋ ಉದ್ದೇಶ ನನಗೂ ಇತ್ತು. ಅದೇನು ನಾನು ಅಲ್ಲ ಅಂತ ಹೇಳೋದಿಲ್ಲ. ಅದೇ ರೀತಿ ಕನ್ನಡವನ್ನು ಬರೀಲಿಕ್ಕೆ, ಯಾಕಂದರೆ ಈ ಕಂಗ್ಲೀಷ್ ಓದಿ ಓದಿ ನಂಗೆ ಸಾಕಾಗೋಗಿತ್ತು. ಇದೇ ರೀತಿ ಬಿಟ್ಟರೆ ಕನ್ನಡ ಬರಹ ತುಂಬ ಕಡಿಮೆ ಆಗ್ತದೆ, ಏನಾದರೂ ಒಂದು ಮಾಡಬೇಕಲ್ಲ ಅಂತ ಇದ್ದಾಗ ನನಗೂ ಪ್ರಯೋಜನ ಆಗಲಿ ಇತರರಿಗೂ ಪ್ರಯೋಜನ ಆಗಲಿ ಅನ್ನುವಂಥ ಉದ್ದೇಶದಲ್ಲಿ ನಾನೇನು ಮಾಡಿದೆ, ಈ ಥರದೊಂದು ವಿಚಾರಗಳನ್ನು ನನ್ನ ಮಿತ್ರ ವೃಂದದಲ್ಲಿ ನಾನು ವಿಚಾರ ಮಾಡಿ ಅದನ್ನು ನಾನು ಇಂಪ್ಲಿಮೆಂಟ್ ಅಂದರೆ ಅದನ್ನು ನಾನು ಬಳಕೆಗೆ ತಂದು ಈ ಎಲ್ಲ ವೀಡಿಯೋಗಳನ್ನು ಮಾಡಿದ್ದೇನೆ. ಕನ್ನಡದಲ್ಲಿ ಬರೀಬೇಕಿತ್ತು ನೋಡಿ, ನಾನು ಬರೆದಿದ್ರಲ್ಲಿ ಒಂದಾದರೂ ತಪ್ಪಿದ್ರೆ ನನಗೆ ಹುಡುಕಿ ಕೊಡಿ ನೀವು ಅಲ್ವಾ, ಧನ್ಯವಾದಗಳು ಅಂತ ಬರೆದೆ. ಆಮೇಲೆ ನಾನು ಅವ್ರ ನಂಬರ್ ಕೇಳಿದ್ನಲ್ಲ, ಆ ನಂಬರ್ ಅನ್ನೋ ವಿಷಯದಲ್ಲಿ ಏನು ಬರೆದ್ರು ಅವರು, ನಿಮಗೆ ವಾಟ್ಸಪ್ಲಿ ಮೆಸೇಜ್ ಮಾಡಿರೋದೇ ನನ್ನ UPI number. ನೋಡಿರಿ, ಇದೇ ಕಷ್ಟ ಅಂತ ನಾನು ಹೇಳೋದು. ನಮಗೆ ಕನ್ನಡದಲ್ಲಿ ಬರೀಬೇಕಿತ್ತು ಅಲ್ವಾ, ಅದನ್ನೇ ಕಲಿಸ್ಲಿಕ್ಕಾಗಿ ವಿಚಾರ ಮಾಡಿದ್ದು. ನಾನು ಅವರಿಗೆ ಆಮೇಲೆ ವಿನಂತಿ ಮಾಡಿಕೊಂಡೆ, ಅವ್ರ ನಂಬರೇ ಅವ್ರ UPI number ಅಂತ ಗೊತ್ತಾಯ್ತು ನನಗೆ. ಆಮೇಲೆ ಮತ್ತು ಅವರು ಬರೆದ್ರು ಏನಂದರೆ, ದೀಪಕ್ ಲಕ್ಷ್ಮಿ 1 ನನ್ನ ID ಅದು, ನನ್ನ ಹೆಸರು ಚೈತ್ರಾ ಪವಾರ್, ಊರಿನ ಹೆಸರು ನನಗೆ ಹೇಳಲು ಇಷ್ಟ ಇಲ್ಲ, ಒಳ್ಳೆ ಸ್ಪರ್ಧೆ, ಕನ್ನಡ ಶಬ್ದ ಕೇಳಿ ತುಂಬ ಖುಷಿಯಾಯಿತು, ನಿಮಗೆ ಕನ್ನಡ ಭಾಷೆ ಮೇಲೆ ಇರುವ ಹಿಡಿತ ತುಂಬ ಚೆನ್ನಾಗಿ ಇದೆ, ಆಟ ಕೂಡ ಚೆನ್ನಾಗಿ ಇತ್ತು ಅಂತ ಬರೆದ್ರು. ಅವರ ಪ್ರತಿಕ್ರಿಯೆ ನನಗೆ ಸಂತೋಷ ಉಂಟಾಯಿತು. ಆದರೆ ಇದು ಎರಡನೇ ಉತ್ತರ ಕೂಡ ಹಾಗೇ ಇದೆ, ಅಂದರೆ ಒಂದೇ ಒಂದೇ ಕಾಮೆಂಟನ್ನು ಎರಡು ಸಲ ಮಾಡಿದ್ದಾರೆ. ಕೆಲವೊಮ್ಮೆ ಕಾಮೆಂಟ್ ಮಾಡಿದ್ದು ಹೋಗಿಲ್ಲ ಅಂಥೇಳಿ ಇನ್ನೊಂದು ಸಲ ಬರೆಯೋ ಪರಿಸ್ಥಿತಿ ಬರ್ತದೆ, ಅದೇನಲ್ಲ ಬಿಡಿ, ಸೇಮ್ ಎರಡು ಒಂದೇ ವಿಷಯ. ಆಮೇಲೆ ನಾನೇನು ಮಾಡಿದೆ, ಕನ್ನಡದಲ್ಲಿ ಬರೆದೆ, ರೀಡ್ ಮೋರ್ ಕೊಡ್ತೇನೆ. ಒಳ್ಳೆಯದು ಮೇಡಮ್, ನಿಮ್ಮ ನಂಬರ್ಗೆ ಸ್ವಲ್ಪ ಹೊತ್ತಿನಲ್ಲಿ ಬಹುಮಾನದ ಮೊತ್ತವನ್ನು ವರ್ಗಾಯಿಸುತ್ತೇವೆ. ಯಾಕಂದರೆ ಅವರು ಏನು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಲ್ಲ, ಅದೇ ಅವ್ರ UPI number ಅಂತ ನನಗೆ ಇಲ್ಲಿ ಪರ್ಫೆಕ್ಟ್, ಇಲ್ಲಿ ಇದಾಯಿತು, ಖಚಿತ ಆಯಿತು. ಹಾಗಾಗಿ ನಾನು ನಿಮ್ಮ ಮೊತ್ತವನ್ನು ವರ್ಗಾಯಿಸುತ್ತೇನೆ ಅಂತ ಹೇಳಿದೆ. ಬಹುಮಾನ ತಲುಪಿದ ತಕ್ಷಣ ದಯವಿಟ್ಟು ಇಲ್ಲಿ ಅದನ್ನು ಖಚಿತಪಡಿಸಿ, ಯಾಕೆ ಬಾಕಿಯವರಿಗೆಲ್ಲ ಗೊತ್ತಾಗಬೇಕಲ್ಲ ಬಹುಮಾನ ವಿತರಣೆ ಆಗಿದೆ ಅಂತೇಳಿ ವಿನಂತಿ ಮಾಡಿಕೊಂಡೆ. ಮತ್ತು ಬ್ರ್ಯಾಕೆಟಲ್ಲಿ ಏನು ಬರೆದೆ, ನಿಮ್ಮ ಫೋನ್ ನಂಬರನ್ನು ನಾನು ಇಲ್ಲಿ ಪ್ರಕಟಪಡಿಸುವುದಿಲ್ಲ. ಇದು ಕೂಡ ನಾವು ನಮ್ಮ ಮಿತ್ರವಂದರದಲ್ಲಿ ನಾನು ಮೊದಲೇ ವಿಚಾರ ಮಾಡ್ಕೊಂಡಿದ್ದೀವಿ, ಅವ್ರ ನಂಬರನ್ನು ಅವರ ಅನುಮತಿ ಇಲ್ಲದೆ ನಾವು ಪ್ರಕಟಪಡಿಸಬಾರದು ಅಂತೇಳಿ. ಜನರು ಕನ್ನಡ ಭಾಷೆಯಲ್ಲಿ ತಪ್ಪಿಲ್ಲದೆ ಬರೆಯಲು ಕಲಿಯಬೇಕು ಎಂಬ ಉದ್ದೇಶವೂ ಕೂಡ ಈ ಸ್ಪರ್ಧೆಗೆ ಇದೆ, ನಾನು ಆಗಲೇ ಹೇಳಿದ ಹಾಗೆ. ಅದಕ್ಕಾಗಿಯೇ ಈ ವಿಡಿಯೋದ ಕೊನೆಗೆ ಎಂಡ್ ಸ್ಕ್ರೀನಲ್ಲಿ ಅಂದದ್ದನ್ನು ಬರೆಯುವ ಮೊಬೈಲ್ ಎಂಬುದಾಗಿ ಕನ್ನಡವನ್ನು ಹೇಗೆ ಬರೆಯಬೇಕು ಅಂದರೆ ನೀವು ಬಾಯಲ್ಲೇ ಹೇಳಿದ್ರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಕನ್ನಡದಲ್ಲಿ ಬರ್ಕೊಂಡ್ಬಿಡ್ತದೆ. ಅದನ್ನೇ ಕಾಪಿ ಮಾಡಿ ಸಣ್ಣ ಪುಟ್ಟ ದೋಷ ಇದ್ರೆ ಸರಿ ಮಾಡಿ ಕಳಿಸ್ಬಿಡ್ಬೋದು. ಇದನ್ನು ಜನರು ಕಲಿಬೇಕು, ಕಂಗ್ಲೀಷ್ ಮೆಸೇಜ್ಗಳು ಕಡಿಮೆ ಆಗಬೇಕು, ಕಂಗ್ಲೀಷ್ ಮೆಸೇಜ್ ಯಾರೂ ಬರೀದೆ ಕನ್ನಡದಲ್ಲಿ ಮೆಸೇಜ್ ಬರೀಬೇಕು ಅನ್ನೋದು ಒಂದು ಪ್ರಧಾನ ಒತ್ತಡ ನನಗೆ ಇದನ್ನು ಮಾಡಲಿಕ್ಕೆ, ಈ ವಿಡಿಯೋ ಮಾಡಲಿಕ್ಕೆ ಪ್ರಧಾನ ನನಗೆ ಪ್ರೇರಣೆ ಏನಂದರೆ ಜನರನ್ನು ಕನ್ನಡದಲ್ಲಿ ಬರೆಸ್ಬೇಕು ಅನ್ನುವಂಥ ಒಂದೇ ಉದ್ದೇಶ. ಆಮೇಲೆ ಅದು ಒಂದು ಸ್ಪರ್ಧೆ ರೂಪ ತಗೊಳ್ತು, ಅವರಿಗೆ ಪ್ರೋತ್ಸಾಹಕ್ಕಾಗಿ ಒಂದು ಹಣ ಕೊಡುವಂಥ ಒಂದು ವಿಚಾರ ಮಾಡಿದೆ. ಇದೆಲ್ಲ ಮುಂದಿನ ಬೆಳವಣಿಗೆ. ಮುಂದೆ ದಯವಿಟ್ಟು ಇನ್ನು ಮುಂದೆ ಕನ್ನಡದಲ್ಲಿ ಬರೆಯಲು ನೀವು ಶಕ್ತರಾಗಬೇಕು ಎಂಬುದಾಗಿ ವಿನಂತಿಸುತ್ತೇನೆ. ನಾವು ಅಪ್ಪಣೆ ಮಾಡಲಿಕ್ಕೆ ನಮ್ಮ ಹತ್ರ ಅಧಿಕಾರ ಇಲ್ಲ, ಒಂದು ವಿನಂತಿ ಮಾಡಿಕೊಂಡೆ ಅಲ್ವಾ, ಧನ್ಯವಾದಗಳು ಅಂದೆ. ಆಮೇಲೆ ಸುಮಾರು ಹೊತ್ತು ಬಿಟ್ಟು ನಾನು ತಕ್ಷಣ ಹಣ ಕಳಿಸಿದ್ದೆ. ಸುಮಾರು ಹೊತ್ತು ಬಿಟ್ಟು ಅವರಿಂದ ಪ್ರತಿಕ್ರಿಯೆ ಬರದೇ ಇದ್ದಾಗ ನಾನೇನು ಮಾಡಿದೆ, 2,000 ರೂಪಾಯಿ ಬಹುಮಾನ ನಿಮ್ಮ ನಂಬರ್ಗೆ ಕಳುಹಿಸಲಾಗಿದೆ, ದಯವಿಟ್ಟು ಪರೀಕ್ಷಿಸಿ ಖಚಿತಪಡಿಸಿ ಅಂದೆ. ಯಾಕಂದ್ರೆ ನನಗೆ ಗೊತ್ತಾಯಿತು ಅವ್ರಿಗೆ ಮುಟ್ಟಿದೆ ಅಂತ, ಅವರಿಗೂ ಗೊತ್ತಾಯಿತು. ಆದರೆ ಬೇರೆ ವೀಕ್ಷಕರು ನೋಡಿದವರಿಗೆ ಅದು ಪಾರದರ್ಶಕವಾಗಿ ಕಾಣಬೇಕಲ್ಲ, ಇಲ್ಲಾಂದ್ರೆ ಅನುಮಾನ ಹಾಗೇ ಇರ್ತದೆ ಮನಸ್ಸಲ್ಲಿ. ಅದಕ್ಕೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದಾಗ ಅವರು ನೆಕ್ಸ್ಟ್ ಇಲ್ಲಿ ನೋಡಿ, ಅದೇ ID ನೋಡಿ, ಚೈತ್ರಾ ಪವರ್ G9W ಅಲ್ಲಿ ಈಗ ಇವತ್ತೇ ಮಧ್ಯಾಹ್ನ ಹೊತ್ತಿಗೋದು, ನಾನು ಭಾನುವಾರ ಇದು ವಿಡಿಯೋ ಮಾಡ್ತಾ ಇರೋದು. ನೀವು ಕಳಿಸಿದ ಹಣ ಜಮಾ ಆಗಿದೆ, ನೀವು ಕಳಿಸಿದ ಹಣ ಜಮಾ ಆಗಿದೆ, ಧನ್ಯವಾದಗಳು ಅಂತ ಅವರಿಂದ ನನಗೆ ಉತ್ತರ ಬಂತು. ಈ ಎಲ್ಲ ನಾನೇನು ತೋರಿಸಿದ್ನಲ್ಲ ಮೆಸೇಜ್ ನಿಮಗೆ, ಇದು ಭಾಗ 5ರ ವಿಡಿಯೋದಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಇದೆ, ನೀವು ಕೂಡ ನೇರವಾಗಿ ಹೋಗಿ ನೋಡ್ಕೋಬೋದು, ಆಯಿತಾ. ಹಾಗಾಗಿ ಹಣ ಅವರಿಗೆ ಮುಟ್ಟಿದ್ದರ ಬಗ್ಗೆ ಅವರೇ ಹಾಕಿದ ಕಾಮೆಂಟು ನಿಮ್ಮಲ್ಲಿ 5ನೇ ಭಾಗದ ವಿಡಿಯೋದಲ್ಲಿ ಇದೆ. ಹಾಗೆ ಇನ್ನೊಬ್ಬರು ಬರೆದಿದ್ದಾರೆ, ಲಕ್ಷ್ಮಿ ಅಂತ ಅಂಕೋಲ್ 3420 ನಂಬರಿಂದ, ಸ್ಪರ್ಧೆ ವಿಶೇಷವಾಗಿತ್ತು, ಪ್ರಾಮಾಣಿಕ ಸ್ಪರ್ಧೆ ನಡೆಸಿದ್ದಕ್ಕಾಗಿ ನಾವು ನಿಮ್ಮನ್ನು ಅಭಿನಂದಿಸುತ್ತೇವೆ. ಸಂತೋಷ ಮೇಡಮ್. ನಿಮ್ಮ ವಿಡಿಯೋದಿಂದಲೇ ನಾನು ಕನ್ನಡದಲ್ಲಿ ಬರೆಯಲು ಕಲಿತಿದ್ದೇನೆ. ನಾನು ಬಾಯಲ್ಲಿ ಹೇಳುತ್ತಿದ್ದಂತೆ ಅದು ತಾನಾಗಿಯೇ ಬರೆಯಿತು. ಪರ್ಫೆಕ್ಟ್. ಇದನ್ನೇ ನಾನು ಬಯಸಿದ್ದು. ನೀವು ಟೈಪ್ ಮಾಡುವ ಒತ್ತಕ್ಷರ ಎಲ್ಲ ಬರಿಬೇಕು, ಟೈಪ್ ಮಾಡಬೇಕಂತಲೇ ಇಲ್ಲ, ಸ್ಪಷ್ಟವಾಗಿ ನಿಧಾನವಾಗಿ ಬಾಯಿಂದ ಹೇಳಿದರೆ ಹಾಗೇ ಅದು ಬರ್ಕೊಳ್ತದೆ. ಇದು ನನ್ನ ವಿಡಿಯೋ ಸಾರ್ಥಕ ಆಗ್ತಾ ಇದೆ ಅಂಥೇಳಿ ಒಬ್ಬರಿಂದ ಬಂದಂಥ ಒಂದು ಪ್ರತಿಕ್ರಿಯೆ. ಅವರ ಈ ಪ್ರಯತ್ನಕ್ಕೆ ನಾನು ಚಿರಋಣಿ. ಹಾಗೆಯೇ ಇನ್ನೂ ನೂರಾರು ಜನ, ಸಾವಿರಾರು ಜನ ಈ ಥರ ನನ್ನ ವಿಡಿಯೋದಿಂದ ಪ್ರಯೋಜನ ಪಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ. ಇನ್ನೊಮ್ಮೆ ನೋಡಿ, ನೀವು ಕಳಿಸಿದ ಹಣ ಜಮಾ ಆಗಿದೆ, ಧನ್ಯವಾದಗಳು ಅಂತ ಹೇಳಿ ಯಾರು ವಿಜೇತರಾಗಿದ್ದಾರೋ ಅವರಿಂದ ಪ್ರತಿಕ್ರಿಯೆ ಬಂದಿದೆ. ಇದು ನಾನು ನಿಮ್ಗಷ್ಟೇ ತೋರಿಸೋದಲ್ಲ, ನೀವು ಕೂಡ ನೇರವಾಗಿ ಯೂಟ್ಯೂಬ್ಗೆ ಹೋಗಿ ನನ್ನ ಭಾಗ 5 ವಿಡಿಯೋದ ಕಾಮೆಂಟ್ ಸೆಕ್ಷನಲ್ಲಿ ಇದನ್ನು ನೀವು ನೋಡ್ಕೋಬೋದು. ಹಾಗೆ ಇಲ್ಲಿಗೆ ವಿಡಿಯೋ ಮುಗಿಯೋದಿಲ್ಲ. ಮುಂದಿನ ತಿಂಗಳ ಕೊನೆ ಹೊತ್ತಿಗೆ, ಡಿಸೆಂಬರ್ ಕೊನೆ ವಾರದಲ್ಲಿ ಇದೇ ಥರದ ಇನ್ನೊಂದು ವಿಡಿಯೋವನ್ನು ಮಾಡಿ ಇದೇ ಥರ ಬಹುಮಾನವನ್ನು ಕೊಡಬೇಕು ಎಂಬುದಾಗಿ ನನಗೆ ಮನಸ್ಸುಂಟು. ಅದಕ್ಕಿಂತ ಮೊದಲು ನಾನೊಂದು ವಿಡಿಯೋವನ್ನು ಮಾಡ್ತೇನೆ, ಪೋಸ್ಟ್ ಕೂಡ ಹಾಕ್ತೇನೆ. ನಿಮಗೆ ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಗಮನವನ್ನು ಕೊಟ್ಟು ಯಾವಾಗ ಪ್ರಾರಂಭ ಆಗ್ತದೆ ಅನ್ನೋದರ ವಿಷಯವನ್ನೆಲ್ಲ ನಿಮಗೆ ನಾನು ತಿಳಿಸ್ತೇನೆ. ಈ ಸಲ ನಾನು ಪೀಠಿಕೆ ಅನ್ನೋ ವಿಷಯವನ್ನು ಹಾಕಿ ಎಲ್ರಿಗೂ ತಿಳಿಸಿದ್ದೆ. ಆದರೆ ಜನರು ಅದರ ಬಗ್ಗೆ ಹೆಚ್ಚು ಅಷ್ಟೊಂದು ನನಗೆ ತೃಪ್ತಿಯಾಗುವಂಥ ಪ್ರತಿಕ್ರಿಯೆ ಬರಲಿಲ್ಲ. ಆದರೂ ಕೂಡ ನನಗೆ ಸಂತೋಷ ಉಂಟು. ಮುಂದಿನ ಸಮಯದಲ್ಲಿ ಈ ಥರ ವಿಡಿಯೋವನ್ನು ನೀವು ನೋಡಿದಾಗ ಇದರಲ್ಲಿ ಭಾಗವಹಿಸುವಂಥ ಪ್ರಯತ್ನ ಮಾಡಿ. ಧನ್ಯವಾದ.